ಏಳು ವರ್ಷಗಳ ನಗರಸಭೆ ಸದಸ್ಯತ್ವ ಮುಕ್ತಾಯಗೊಂಡು ಜಿಲ್ಲಾಧಿಕಾರಿಗಳನ್ನು ಆಡಳಿತ ಅಧಿಕಾರಿ ನೇಮಕ ಮಾಡಿದ್ದರೂ ಸರಕಾರ ಆದೇಶ ಉಲ್ಲಂಘನೆಯಾಗಿರುವ ಘಟನೆ ಬೆಳಕಿಗೆ ಬಂದಿದೆ. ಹೌದು, ಇದು ಚಳ್ಳಕೆರೆ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಅವಧಿ ನವೆಂಬರ್ ಮೂರಕ್ಕೆ ಮುಕ್ತಾಯಗೊಂಡ ಹಿನ್ನೆಲೆಯಲ್ಲಿ ನ ಸಿಕ್ಸ್ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಶಾಸನ ಅಧಿಕಾರಿ ನೇಮಕಗೊಂಡು ಸರಕಾರ ಆದೇಶ ನೇಮಕ ಮಾಡಿದ್ದರೂ ಸಹ ಸೋಮವಾರ ಬೆಳಗ್ಗೆ ಹನ್ನೊಂದು ಹತ್ತರಿಂದ ರಿಂದ ಹನ್ನೊಂದು ನಲವತ್ತರ ಒಳಗೆ ಆಡಳಿತ ಅಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ವೆಂಕಟೇಶ್ ಕೊಠಡಿಗೆ ನಗರಸಭೆ ಮಾಜಿ ಅಧ್ಯಕ್ಷೆ ಅಧ್ಯಕ್ಷೆಯ ಪತಿ ಕೆಲ ಮಾಜಿ ಸದಸ್ಯರು ಹಾಗೂ ಪೌರಾಯುಕ್ತರು ಆಡಳಿತ ಅಧಿಕಾರಿಯ ಕೊಠಡಿಯ ಅಕ್ರಮ ಪ್ರವೇಶ ಮಾಡಿರುವ ಬಗ್ಗೆ ಸಾರ್ವಜನಿಕರು ಮಾಧ್ಯಮಕ್ಕೆ ಕರೆ ಮಾಡಿದಾಗ ಮಾಧ್ಯಮದವರ ಕ್ಯಾಮೆರಾದಲ್ಲಿ ಚಿತ್ರೀಕರಣ ಮಾಡುವಾಗ ಪೌರಾಯುಕ್ತ ಹೊರಬಂದು ಮಾಧ್ಯಮಗಳಿಗೆ ಅವರು ಕೆಲವು ಸಾಮಗ್ರಿಗಳು ಬಿಟ್ಟು ಹೋಗಿದ್ದರು ತೆಗೆದುಕೊಂಡು ಹೋಗಲು ಬಂದಿದ್ದರು ಎಂದರೆ ಮತ್ತೊಬ್ಬರು ಅಧ್ಯಕ್ಷರು ಕೊಠಡಿಯಲ್ಲಿ ಪೂಜೆ ಮಾಡಿ ಹೋಗಲು ಬಂದಿದ್ದಾರೆ ಎಂದರು. ಜಿಲ್ಲಾಧಿಕಾರಿ ಆಡಳಿತ ಅಧಿಕಾರಿಗಳ ಕೊಠಡಿಗೆ ಯಾರು ಬೇಕಾದರೂ ಪ್ರವೇಶ ಮಾಡಬಹುದಾ ಎಂಬ ಪ್ರಶ್ನೆಗೆ ಪೌರಾಯುಕ್ತರು ನೀವು ಸಹ ಹೋಗಿ ಕುಳಿತುಕೊಳ್ಳಿ ಎಂದು ಮಾಧ್ಯಮದವರಿಗೆ ಹೇಳಿ ಇನ್ನು ಬರೆದುಕೊಳ್ಳುತ್ತೀರಾ ಬರೆದುಕೊಳ್ಳಿ ಎಂದು ಮಾಧ್ಯಮದವರೊಂದಿಗೆ ಅನಾಗರಿಕರಂತೆ ವರ್ತನೆ ಮಾಡುತ್ತಿರುವುದು ಕಚೇರಿಗೆ ಬಂದ ಸಾರ್ವಜನಿಕರು ಮೂಕ ಪ್ರೇಕ್ಷಕರಂತೆ ನೋಡುತ್ತಿದ್ದರು. ಮಾಜಿ ಅಧ್ಯಕ್ಷೆ ಹಾಗೂ ಅವರ ಪತಿ ಕಚೇರಿ ಪ್ರವೇಶ ಮಾಡುತ್ತಿದ್ದಂತೆ ಕಚೇರಿ ಸಿಬ್ಬಂದಿಗಳ ಸಹ ಮೂಕ ಪ್ರೇಕ್ಷಕರಾಗಿದ್ದರು. ಅವಧಿ ಮುಗಿದು ಜಿಲ್ಲಾಧಿಕಾರಿ ಆಡಳಿತ ಅಧಿಕಾರಿ ನೇಮಕ ಮಾಡಿ ಕೊಠಡಿ ಹಾಗೂ ಅವರ ಕುರ್ಚಿ ಮೇಲೂ ಆಡಳಿತ ಅಧಿಕಾರಿ ನೇಮಕ ಮಾಡಿ ಕೊಠಡಲ್ಲಿ ಮಾಜಿ ಅಧ್ಯಕ್ಷೆ ಸದಸ್ಯರ ಹಾಗೂ ಪೌರಾಯುಕ್ತರ ಏನು ಕೆಲಸ ಇದು ಸಾರ್ವಜನಿಕರಲ್ಲಿ ಅನುಮಾನಕ್ಕೆ ಎಡೆಮಾಡಿದ್ದು ಕಚೇರಿತಲ್ಲಿನ ಸಿಸಿ ಕ್ಯಾಮೆರಾ ತಪಾಸಣೆ ನಡೆಸಿ ಕ್ರಮ ಕೈಗೊಳ್ಳುವರೆ ಕಾದು ನೋಡಬೇಕಿದೆ. ಈ ಬಗ್ಗೆ ನಗರಸಭೆ ಮಾಜಿ ಸದಸ್ಯರೊಬ್ಬರು ಏನೇಳಿದ್ದಾರೆ ನೀವೇ ಕೇಳಿ.
ಏನ್ ಶಿವಣ್ಣ? ಏನಕ್ಕೆ? ಏ ಶಿವಣ್ಣವ್ರ ಫೋಟೋ ಹಾಕ್ತಾರಪ್ಪ ಆಮೇಲೆ. ಶಿವಣ್ಣವ್ರ ಫೋಟೋ ಹಾಕಿ.
ಕರ್ನಾಟಕ ರಾಜ್ಯ ಪತ್ರ ಅಂತ ಒಂದು ಬರುತ್ತೆ, ಯಾವುದೇ ಸದಸ್ಯರಿಗೆ ಆಗ್ಲಿ ಇವ್ರ ಪೌರಾಯುಕ್ತರಿಗೆ ಆಗ್ಲಿ ಅವರ ಚೇಂಬರ್ಗಳು ಕರ್ನಾಟಕ ರಾಜ್ಯ ಪತ್ರದ ಪ್ರಕಾರ ಕರ್ನಾಟಕದ ಅಧೀನ ಕಾರ್ಯದರ್ಶಿ ಯು ಡಿ ಡಿ ಅವರು ಆರಕ್ಕೆ ಹೊರಡಿಸಿದ್ದಾರೆ.
ಹಾಂ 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 ಹಾಂ
ಈ ತಿಂಗಳೇ ಆರು ಹನ್ನೊಂದು ಆರು ಆ ಅದರಲ್ಲಿ ನಮ್ಮ ನಗರಸಭೆ ನಾಲ್ಕನೇ ತಾರೀಕಿಗೆ ಅವಧಿ ಮುಕ್ತಾಯ ಆಗಿದೆ.
ಹಾಂ ಆರು ಈ ತಿಂಗ್ ಈ ತಿಂಗ್ಳು ಹಾಂ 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 ಹ್ಞೂ
ಜಿಲ್ಲಾಧಿಕಾರಿಗಳನ್ನ ಆಡಳಿತಾಧಿಕಾರಿಯನ್ನಾಗಿ ಮಾಡ್ತೀವಿ ಅಂದ ಮೇಲೆ ಅದು ಸರ್ಕಾರದ ಆದೇಶ.
ಹಾಂ ಹಾಂ ಹಾಂ
ಸರ್ಕಾರದ ಆದೇಶವನ್ನ ಪಾಲಿಸ್ಬೇಕಾಗಿರ್ತಕ್ಕಂಥದ್ದು ನನ್ನ ಸಾರ್ವಜನಿಕ ಮತ್ತು ಚುನಾಯಿತ ಪ್ರತಿನಿಧಿ ಹಾಗೂ ಅಧಿಕಾರಿಗಳ ಆದ್ಯ ಕರ್ತವ್ಯ.
ಹಾಂ ಹಾಂ ಹ್ಞೂ ಹಾಂ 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 ಹಾಂ
ಇಲ್ಲ ಅಂದ್ರೆ ಅದನ್ನೇನಾದ್ರೂ ಯಾರಾದ್ರೂ ಮಿಸ್ಯೂಸ್ ಮಾಡ್ಕೊಂಡಿದ್ರೆ ಅದು ಮತ್ತೆ ಕಾನೂನನ್ನು ಉಲ್ಲಂಘನೆ ಆಗ್ತದದು.
ಹಾಂ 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 ಹಾಂ
ಯಾಕಂದ್ರೆ ಕರ್ನಾಟಕ ರಾಜ್ಯ ಪತ್ರದಲ್ಲೇ ಬಂದಿದ್ದಾಗ ಅಧಿಕಾರಾವಧಿ ಹೋಗಿ ಆಡಳಿತಾಧಿಕಾರಿ ಅಂದ ಮೇಲೆ ಯಾರು ಸಹ ಅಧಿಕಾರ ಚಲಾಯಿಸಂಗ ಇರಲ್ಲ.
ಹಾಂ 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 ಹಾಂ
ಏನ್ ಸರ್ ನಾನು ಹೇಳೋದು?
ಈಗ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ಆಡಳಿತಾಧಿಕಾರಿ ಬೋರ್ಡ್ ಹಾಕಿದ್ದಾರೆ.
ಅದು
ಆ ಬೋರ್ಡ್ ಆ ಬೋರ್ಡ್ ಹಾಕಿದ್ಮೇಲೆ ಇವ್ರು ಈಗ ಇವ್ರು ಮಾಜಿಗಳಾಗ್ಬಿಡ್ರೆ.
ಆದ್ಮೇಲೆ ಆಗೋಯ್ತು. ಚು
ಮ
ಹ್ಞೂ ಚ ಹ್ಞೂ ರಾಜ್ಯ ಪತ್ರದಲ್ಲಿ ಯಾವಾಗ ಈಗ ನಮ್ಮ ಕರ್ನಾಟಕ ರಾಜ್ಯ ಪತ್ರದಲ್ಲಿ ಗೆಜೆಟ್ ನೋಟಿಫಿಕೇಶನ್ನಲ್ಲೇ ಆರನೇ ತಾರೀಕು ಬಂದಿದೆ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ
ಅದರಲ್ಲಿ ಚಳ್ಳಕೆರೆ ನಗರಸಭೆ ಮೂವತ್ತಾರು ಮೂವತ್ತು ಅದು ಸ್ಪಷ್ಟವಾಗಿ ಗೊತ್ತಿಲ್ಲ, ನಾಲ್ಕನೇ ತಾರೀಕು ಮುಗಿದಿದೆ.
ಹಾಂ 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 ಹಾಂ
ಜಿಲ್ಲಾಧಿಕಾರಿಗಳು ಚಿತ್ರದುರ್ಗ ಜಿಲ್ಲೆ ಇವರನ್ನು ಆಡಳಿತಾಧಿಕಾರಿಯಾಗಿ ನೇಮಿಸಿದ್ವಿ ಅಂತನೂ ಆರ್ಡರ್ ಮಾಡಿ ಸರ್ಕಾರದ ಅಧೀನ ಕಾರ್ಯದರ್ಶಿ ಟಿ ಮಂಜುನಾಥ್ ಸಾಹೇಬರು ಅದು ಆದೇಶ, ಸರ್ಕಾರದ ಆದೇಶ ಆದಮೇಲೆ ಯಾವುದೇ ಸದಸ್ಯರಿಗಾಗಲಿ ಯಾವುದೇ ಚುನಾಯಿತ ಪ್ರತಿನಿಧಿಗಳಿಗೆ ಅಲ್ಲಿ ಯಾವುದೇ ಥರದ ಅಧಿಕಾರ ಇರುವುದಿಲ್ಲ.
ಹಾಂ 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 ಹ್ಞೂ ಹ್ಞೂ ಹಾಂ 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 ಹಾಂ
ಮತ್ತೇನಾದ್ರೂ ಅವ್ರು ನ್ಯಾಯಾಲಯಕ್ಕೆ ಹಾಕಿದ್ವಿ ಅಂದರೆ ನ್ಯಾಯಾಲಯದಿಂದ ಬಂದರೆ ಮಾತ್ರ ಅಧಿಕಾರ ಇರ್ತತೆ.
ಹಾಂ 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 ಹಾಂ
ಅದನ್ನು ಹೊರತುಪಡಿಸಿದರೆ ಯಾವುದೇ ಸದಸ್ಯರಿಗೆ ಅಧಿಕಾರ ಚಲಾಯಿಸ್ತಕ್ಕಂಥ ಹಕ್ಕಿರಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಸಂಪೂರ್ಣ ನಗರಸಭೆ ಜಿಲ್ಲಾಧಿಕಾರಿಗಳ
ಅಲ್ಲ, ಇವರು ಪೌರ ಪ ಅಲ್ಲ, ಪೌರಾಯುಕ್ತರಿಗೆ ಬೆಂಬಲ ಕೊಟ್ಟಂಗೆ ರೀ. ಪೌರಾಯುಕ್ತರು ಸಮೇತ ಅಧ್ಯಕ್ಷರ ಕೊಠಡಿಯಾಗ ಇದ್ದಾರೆ ಅವರು, ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆ ಕೊಠಡಿಯಾಗ ಇದ್ದಾರೆ ಅವರು.
ಅವರು ಇದ್ರ
ನಾವು ಮಾಧ್ಯಮದ ಮಾಧ್ಯಮದವ್ರ ತಕ್ಷಣ ಹೊರಗೆ ಬರ್ತಾರೆ ಅವರು ಪೌರಾಯುಕ್ತರು.
ಅವರು
ಆಮೇಲೆ ಬ ಆಮೇಲೆ ಮಾಜಿ ಅಧ್ಯಕ್ಷರ ಗಂಡ ಅಲ್ಲೇ ಅಲ್ಲೇ ಕೊಠಡಿಯ ಬಾಗಿಲಾಗೆ ನಿಂತ್ಕೊಂಡಿರ್ತಾನೆ.
ಅದು
ಯಾರು ಯಾರು ಬರಬಾರ್ದು ಅನ್ನೋ ಉದ್ದೇಶ ಅಡ್ಡ ಅಡ್ಡ ಅಲ್ಲೇ ಅಲ್ಲೇ ನಿಂತ್ಕೊಂಡಿರ್ತಾನೆ.
ಈಗ ಸರ್ಕಾರನೇ ಸ್ಪಷ್ಟವಾಗಿ ಹೇಳೈತೆ ಅವ್ರಿಗೆ ಯಾವುದೇ ಅಧಿಕಾರ ಇರುವುದಿಲ್ಲ ಅಂತ.
ಹಾಂ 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 ಹ್ಞೂ.
ಕೆಲವು ಕಡೆ ಎಲ್ಲ ಈಗ ಮಂಡ್ಯದಲ್ಲಿ ಪೇಪರ್ನ ಕನ್ನಡ ಪ್ರಭ ಪತ್ರಿಕೆಗೆ.